ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಬ್ಬ ವಿಶೇಷ ವ್ಯಕ್ತಿಯ ಬಗ್ಗೆ ಮಾತಾಡೋಣ ಅಂತ ಇದ್ದೇವೆ.
ಹೌದು.
ಸಂತ ವಿನ್ಸೆಂಟ್ ಡಿ ಪಾಲ್, ಸೆಪ್ಟೆಂಬರ್ ಇಪ್ಪತ್ತೇಳು ಅವರ ಸ್ಮರಣೆ ದಿನ.
ಹೌದು.
ಬಡವರು, ರೋಗಿಗಳು, ಆಮೇಲೆ ಸಮಾಜದಿಂದ ದೂರ ಉಳಿದವರು, ಇವರ ಸೇವೆಗಾಗಿಯೇ ತಮ್ಮ ಜೀವನವನ್ನೇ ಕೊಟ್ಟವರು.
ಹೌದು, ಅವರ ಜೀವನ ಚರಿತ್ರೆಗಳು, ಆಮೇಲೆ ಅವರ ಸ್ಥಾಪಿಸಿದ ಸಂಸ್ಥೆಗಳ ದಾಖಲೆಗಳು, ಇದೆಲ್ಲ ಇದೆಯಲ್ಲ, ಅದನ್ನೆಲ್ಲ ನೋಡಿ ಅವರ ಜೀವನ ಹೇಗಿತ್ತು, ಅವರಲ್ಲಾದ ಬದಲಾವಣೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ.
ಹ್ಮ್ ಹೌದು, ಯಾಕಂದ್ರೆ ಅವರ ಕಥೆ ಕೇಳಿದ್ರೆ ಆಶ್ಚರ್ಯ ಆಗತ್ತೆ. ಫ್ರಾನ್ಸ್ನ ಒಂದು ಹಳ್ಳಿ, ಸಾಮಾನ್ಯ ರೈತ ಕುಟುಂಬದಲ್ಲಿ ಹುಟ್ಟಿದವರು.
ಹೌದು ಹೌದು.
ಆಮೇಲೆ ತಾನು ಬಡವ ಅಂತ ಅವರಿಗೆ ನಾಚಿಕೆ ಇತ್ತಂತೆ ಆರಂಭದಲ್ಲಿ.
ಹೌದು ಹೌದು.
ಅಂಥವ್ರು ಹೇಗೆ ಜಗತ್ತಿನಾದ್ಯಂತ ಲಕ್ಷಾಂತರ ಜನರ ಮೇಲೆ ಪ್ರಭಾವ ಬೀರುವ ಸಂಸ್ಥೆಗಳನ್ನ ಕಟ್ಟಿದ್ರು, ಅದೇ ಒಂದ್ ದೊಡ್ಡ ಪ್ರಶ್ನೆ.
ಅದೇ, ಆ ತಿರುಗುಗಳೇನಿದ್ವು ಅಂತ ನೋಡಬೇಕು.
ಸರಿ, ಹಾಗಾದ್ರೆ ಅವರ ಆರಂಭದ ದಿನಗಳಿಂದ ಶುರು ಮಾಡೋಣ.
ಖಂಡಿತ. ವಿನ್ಸೆಂಟ್ ಡಿ ಪಾಲ್ ಹುಟ್ಟಿದ್ದು ಆ, ಸುಮಾರು ಸಾವಿರದ ಐನೂರ ಎಂಬತ್ತೊಂದರಲ್ಲಿ ಫ್ರಾನ್ಸ್ನ ದಕ್ಷಿಣದಲ್ಲಿ ಗ್ಯಾಸ್ಕೋನಿ ಪ್ರಾಂತ್ಯ.
ಪುಯಿ ಅಂತ ಒಂದು ಹಳ್ಳಿ ಅಲ್ವಾ?
ಹೌದು, ಪುಯಿ ಅನ್ನೋ ಚಿಕ್ಕ ಹಳ್ಳಿ, ಒಂದು ಸಾಮಾನ್ಯ ರೈತ ಕುಟುಂಬ. ಆರು ಜನ ಮಕ್ಕಳಲ್ಲಿ ಇವರು ಮೂರನೆಯವರು.
ಅಂದ್ರೆ ಬಾಲ್ಯ ಎಲ್ಲ ಹೊಲದಲ್ಲಿ ಕೆಲ್ಸ ಮಾಡೋದು, ದನ ಕಾಯೋದು, ಹೀಗೇನಾ?
ಹೌದು, ಬಹುತೇಕ ಹಾಗೇನೆ. ಆದ್ರೆ ಚಿಕ್ಕ ವಯಸ್ಸಿಂದಲೇ ತುಂಬಾ ಬುದ್ಧಿವಂತ ಅಂತ ಎಲ್ಲರೂ ಹೇಳ್ತಿದ್ರು.
ಓಹೋ.
ಆದ್ರೆ ಅವರ ಮನಸ್ಸಲ್ಲಿ ಬೇರೇನೋ ಇತ್ತು ಅಂತ ಕಾಣುತ್ತೆ, ಆ ಬಡತನದಿಂದ ಬೇಗ ಹೊರಗೆ ಬರಬೇಕು ಅನ್ನೋದು.
ಹೌದಾ? ಅಷ್ಟು ಬಲವಾಗಿತ್ತ ಆ ಭಾವನೆ?
ಹೌದು, ಅವರೇ ಆಮೇಲೆ ಬರೆದುಕೊಂಡಿದ್ದಾರೆ, ಒಮ್ಮೆ ಜಾತ್ರೆಗೆ ಹೋಗುವಾಗ ಅವರ ತಂದೆ ಸ್ವಲ್ಪ ಕುಂಟುತ್ತಾ ಹಳೆ ಬಟ್ಟೆ ಹಾಕೊಂಡು ಬರ್ತಿದ್ರಂತೆ.
ಹ್ಮ್.
ಅವ್ರ ಜೊತೆ ನಡೆಯೋಕೆ ಇವರಿಗೆ ನಾಚಿಕೆ ಆಯ್ತಂತೆ. ಅಂದ್ರೆ ನೋಡಿ ಎಷ್ಟರ ಮಟ್ಟಿಗೆ ಆ ಬಡತನ ಅವ್ರ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತು ಅಂತ.
ಹಾಗಿದ್ರೆ ಓದೋಕೆ, ಶಿಕ್ಷಣಕ್ಕೆಲ್ಲ ಹೇಗೆ ವ್ಯವಸ್ಥೆ ಆಯ್ತು ಅಷ್ಟು ಬಡತನದಲ್ಲಿ?
ಅದು ಅವ್ರ ತಂದೆ ಇದ್ರಲ್ಲ, ಅವ್ರಿಗೆ ಮಗನ ಮೇಲೆ ನಂಬಿಕೆ, ಇವನು ಬುದ್ಧಿವಂತ, ಓದಿಸ್ಬೇಕು ಅಂತ.
ಹ್ಮ್.
ಅಮ್ಮಲ್ಲಿದ್ದ ಒಂದು ಎತ್ತನ್ನೇ ಮಾರಿ ಬಂದ ದುಡ್ಡಲ್ಲಿ ಮಗನ ಪಕ್ಕದ ಡಾಗ್ಸ್ ಪಟ್ಟಣಕ್ಕೆ ಕಳಿಸಿದ್ರು.
ಓ, ನಿಜಾನಾ?
ಹೌದು, ಅಲ್ಲಿ ಫ್ರಾನ್ಸಿಸ್ಕನ್ ಪಾದ್ರಿಗಳ ಶಾಲೆ ಇತ್ತು, ಅಲ್ಲಿಗೆ ಸೇರ್ಸಿದ್ರು. ಆಮೇಲೆ ಟೂಲೂಸ್ ವಿಶ್ವವಿದ್ಯಾಲಯದಲ್ಲಿ ಓದಿದ್ರು.
ಏನ್ ಓದಿದ್ರು ಅಲ್ಲಿ?
ಮುಖ್ಯವಾಗಿ ದೈವಶಾಸ್ತ್ರ, ಅಂದ್ರೆ ಥಿಯಾಲಜಿ.
ಓಕೆ.
ಮತ್ತೆ ಕ್ಯಾನನ್ ಲಾ, ಅಂದ್ರೆ ಚರ್ಚ್ನ ಕಾನೂನುಗಳು. ಇಂಟ್ರೆಸ್ಟಿಂಗ್ ಅಂದ್ರೆ ತಮ್ಮ ಓದಿನ ಖರ್ಚಿಗೆ ಅವರೇ ಬೇರೆ ಹುಡುಗರಿಗೆ ಪಾಠ ಹೇಳ್ಕೊಡ್ತಿದ್ರು.
ಓ, ಸ್ವಾವಲಂಬಿಯಾಗಿ ಓದಿದ್ರು.
ಹೌದು.
ಆ ಕಾಲದಲ್ಲಿ ಪಾದ್ರಿಯಾಗೋದು ಅಂದ್ರೆ ಅದೊಂದು ಒಳ್ಳೆ ಸ್ಥಿತಿಗೆ ಹೋಗೋ ದಾರಿ ಅಂತ ಇತ್ತಲ್ವಾ?
ಖಂಡಿತ. ಒಂದು ಸಾಮಾಜಿಕ ಸ್ಥಾನಮಾನ, ಸ್ವಲ್ಪ ಮಟ್ಟಿನ ಆರ್ಥಿಕ ಭದ್ರತೆ ಸಿಗೋ ಸಾಧ್ಯತೆ ಇತ್ತು. ಹಾಗಾಗಿ ವಿನ್ಸೆಂಟ್ ಕೂಡ ಚಿಕ್ಕ ವಯಸ್ಸಲ್ಲೇ, ಅಂದ್ರೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ಇರ್ಬೋದು, ಆಗ್ಲೇ ಪಾದ್ರಿಯಾಗಿಯೇ ದೀಕ್ಷೆ ಪಡೆದ್ರು.
ಹ್ಮ್.
ಇದರ ಹಿಂದೆ ಆ ಬಡತನದಿಂದ ಹೊರಬರುವ ಒಂದು ಒಂದು ಪ್ರೇರಣೆ ಕೂಡ ಇತ್ತು ಅಂತ ಕೆಲವರು ಹೇಳ್ತಾರೆ.
ಹೌದು, ಸಹಜವೇನೋ ಅದು.
ಆದರೆ ಅವರ ಬದುಕನ್ನೇ ಬದಲಾಯಿಸಿದ ಒಂದು ಘಟನೆ ನಡೆಯುತ್ತೆ ನೋಡಿ.
ಅದೇನು? ಅದೇ ಮುಖ್ಯ ಅಲ್ವಾ?
ಹೌದು, ಸಿಕ್ಸ್ಟೀನ್ not four ಅಥವಾ ಸಿಕ್ಸ್ಟೀನ್ not five ಇರ್ಬೋದು. ವಿನ್ಸೆಂಟ್ ಮಾರ್ಸೆಲ್ಸ್ ನಗರಕ್ಕೆ ಹೋಗಿದ್ರು, ಏನೋ ಆಸ್ತಿ ಮಾರಾಟದ ವಿಷಯಕ್ಕೆ.
ಸರಿ.
ಅಲ್ಲಿಂದ ವಾಪಸ್ ನಾರ್ಬೋನ್ಗೆ ಹಡಗಲ್ಲಿ ಬರುವಾಗ ಸಮುದ್ರದಲ್ಲಿ ಒಂದು ಕೆಟ್ಟ ಘಟನೆ ನಡೀತು.
ಏನಾಯ್ತು?
ಕಡಲ್ಗಳ್ಳರು.
ನಿಖರವಾಗಿ. ಆ ಕಾಲದಲ್ಲಿ ಉತ್ತರ ಆಫ್ರಿಕಾದ ಬಾರ್ಬರಿ ಕಡಲ್ಗಳ್ಳರ ಹಾವಳಿ ಜಾಸ್ತಿ ಇತ್ತು.
ಹೌದು, ಕೇಳಿದ್ದೇನೆ.
ಅವರು ಈ ಹಡಗಿನ ಮೇಲೆ ದಾಳಿ ಮಾಡಿದ್ರು. ಅಲ್ಲಿ ಯುದ್ಧ ಆಯ್ತು, ಕೆಲವರು ಸತ್ರು. ವಿನ್ಸೆಂಟ್ಗೂ ಭುಜಕ್ಕೆ ಬಾಣದಿಂದ ಗಾಯ ಆಯ್ತು.
ಅಯ್ಯೋ.
ಆಮೇಲೆ ಬದುಕಿದವರನ್ನೆಲ್ಲ ಸರಪಳಿ ಹಾಕಿ ಟುನೀಷಿಯಾಗೆ ಕರ್ಕೊಂಡು ಹೋದ್ರು, ಟ್ಯೂನಿಸ್ ನಗರಕ್ಕೆ.
ಗುಲಾಮರನ್ನಾಗಿ ಮಾರ್ಲಿಕ್ಕ?
ಹೌದು, ಅಲ್ಲಿ ಗುಲಾಮರ ಸಂತೆಯಲ್ಲಿ ಇವರನ್ನ ಮಾರಾಟ ಮಾಡಿದ್ರು. ಅವರೇ ಬರೆದ ಪತ್ರದಲ್ಲಿ ಹೇಳ್ತಾರೆ, ನಮ್ಮ ಬಟ್ಟೆ ಬಿಚ್ಚಿಸಿ, ಪ್ರಾಣಿಗಳ ತರ ನಿಲ್ಲಿಸಿ, ಹಲ್ಲು ನೋಡಿ, ಗಾಯ ನೋಡಿ ನಮ್ಮನ್ನ ಕೊಂಡುಕೊಂಡ್ರು ಅಂತ.
ಕೇಳೋಕ್ ಭಯ ಆಗುತ್ತೆ, ಒಬ್ಬ ಪಾದ್ರಿ ಹೀಗೆ ಗುಲಾಮನಾಗಿ.
ಹೌದು, ಸುಮಾರು ಎರಡು ವರ್ಷ.
ಎರಡು ವರ್ಷ?
ಹೌದು, ಈ ಎರಡು ವರ್ಷದಲ್ಲಿ ಹಲವು ಯಜಮಾನರ ಕೈಕೆಳಗಿದ್ರು. ಒಬ್ಬ ಮೀನುಗಾರ, ಆಮೇಲೆ ಒಬ್ಬ ರಸವೈದ್ಯ ಅಂತ.
ಓ.
ಕೊನೆಗೆ ಅವರಿದ್ದಿದ್ದು ಒಬ್ಬ ಫ್ರಾನ್ಸ್ನವನೇ ಆದ ಯಜಮಾನನ ಹತ್ತಿರ. ವಿಶೇಷ ಅಂದ್ರೆ ಆತ ಮೊದ್ಲು ಫ್ರಾನ್ಸಿಸ್ಕನ್ ಪಾದ್ರಿಯಾಗಿದ್ದವನು. ಏನು, ಫ್ರಾನ್ಸಿಸ್ಕನ್ ಪಾದ್ರಿ ಗುಲಾಮ್ರನ್ನಿಟ್ಕೊಂಡಿದ್ರಾ?
ಅಲ್ಲಲ್ಲ, ಆತ ತನ್ನ ನಂಬಿಕೆ ಬಿಟ್ಟು ಇಸ್ಲಾಂಗೆ ಮತಾಂತರ ಆಗಿದ್ದ.
ಓ, ಹಾಗಾ? ಇದು ಇನ್ನೂ ವಿಚಿತ್ರವಾಗಿದೆ.
ಹೌದು, ಅಲ್ಲೇ ಒಂದು ತಿರುವು ಸಿಕ್ಕಿದ್ದು. ವಿನ್ಸೆಂಟ್ ಆ ಯಜಮಾನನ ಮನಸ್ಸು ಬದಲಾಯಿಸಿದರು.
ಹೇಗೆ?
ತಮ್ಮ ಮಾತಿನಿಂದ, ನಡತೆಯಿಂದ, ನಂಬಿಕೆಯ ದೃಢತೆಯಿಂದ. ಆ ಯಜಮಾನನಿಗೆ ಮತ್ತೆ ತನ್ನ ಹಳೇ ನಂಬಿಕೆಗೆ ವಾಪಸ್ ಹೋಗ್ಬೇಕು ಅನಿಸ್ತು.
ಸರಿ.
ಆಮೇಲೆ ಹದಿನಾರುನೂರ ಏಳರಲ್ಲಿ ಇಬ್ರು ಸೇರಿ ಅಲ್ಲಿಂದ ತಪ್ಸ್ಕೊಂಡು ಬಂದ್ರು, ಒಂದು ದೋಣಿಯಲ್ಲಿ.
ಓ, ರೋಚಕವಾಗಿದೆ ಇದು.
ಹೌದು, ಯಶಸ್ವಿಯಾಗಿ ಯುರೋಪ್ ತಲುಪಿ ಮೊದಲು ರೋಮ್ಗೆ ಹೋದ್ರು.
ಈ ಎರಡು ವರ್ಷದ ಗುಲಾಮಗಿರಿಯ ಅನುಭವ ಇದೆಯಲ್ಲ, ಅದು ಅವರ ಮೇಲೆ ಹೇಗೆ ಪರಿಣಾಮ ಬೀರಿತು?
ಅದೇ ಮುಖ್ಯವಾದದ್ದು. ಅದು ಅವರನ್ನ ಪೂರ್ತಿಯಾಗಿ ಬದಲಾಯಿಸ್ಬಿಟ್ಟು ಅಂತಾನೆ ಹೇಳ್ಬೋದು.
ಹ್ಮ್.
ಮೊದಲಿದ್ದ ಆ ಲೌಕಿಕ ಆಸೆ, ಬಡತನದಿಂದ ಪಾರಾಗ್ಬೇಕು ಅನ್ನೋ ಹಂಬಲ ಅದೆಲ್ಲ ಹೋಯ್ತು.
ಓಕೆ.
ಅದರ ಬದಲು ನಿಜವಾದ ಬಡವರು, ನೊಂದವರು, ಕೈದಿಗಳು, ತಿರಸ್ಕೃತರು, ಇವರ ಕಷ್ಟ ಕಣ್ಣಿಗೆ ಕಾಣಿಸೋಕ್ ಶುರುವಾಯಿತು. ಅವರ ಬಗ್ಗೆ ಅಪಾರ ಕಳಕಳಿ, ಪ್ರೀತಿ ಹುಟ್ಟಿತು.
ಅಂದ್ರೆ ಪುಸ್ತಕ ಓದಿ ಪಾದ್ರಿಯಾಗಿದ್ದಕ್ಕಿಂತ ಈ ಅನುಭವವೇ.
ಖಂಡಿತ. ಆ ಸೆರೆವಾಸ, ಆ ಗುಲಾಮಗಿರಿಯೇ ಅವರನ್ನು ನಿಜವಾದ ಸಂತನನ್ನಾಗಿ ಮಾಡಿದ್ದು ಅಂತ ಹೇಳ್ಬೋದು. ಅವರ ನಂಬಿಕೆಗೆ ಒಂದು ಆಳ ಬಂತು.
ಹೌದು, ಅನುಭವದಿಂದ ಬಂದ ಜ್ಞಾನ ಅದು.
ಖಂಡಿತ.
ಸರಿ, ಹಾಗಾದ್ರೆ ಫ್ರಾನ್ಸ್ಗೆ ವಾಪಸ್ ಬಂದ ಮೇಲೆ ಏನಾಯ್ತು?
ರೋಮ್ನಲ್ಲಿದ್ದಾಗ ಅವರಿಗೆ ಒಬ್ಬ ಪ್ರಭಾವಿ ವ್ಯಕ್ತಿಯ ಪರಿಚಯ ಆಯಿತು, ಕಾರ್ಡಿನಲ್ ಪಿಯರ್ ಡಿ ಬೆರುಲ್ ಅಂತ.
ಹ್ಮ್
ಅವರು ಫ್ರೆಂಚ್ ಸ್ಕೂಲ್ ಆಫ್ ಸ್ಪಿರಿಚುಯಾಲಿಟಿ ಅಂತ ಒಂದು ಆಧ್ಯಾತ್ಮಿಕ ಚಿಂತನಾಧಾರೆಯ ಮುಖ್ಯಸ್ಥರಾಗಿದ್ರು. ಅದರ ಪ್ರಭಾವ ವಿನ್ಸೆಂಟ್ ಮೇಲೆ ಬಿತ್ತು.
ಆ ಫ್ರೆಂಚ್ ಸ್ಕೂಲ್ ಅಂದ್ರೆ ಅದರ ಮುಖ್ಯ ಅಂಶ ಏನು, ಸರಳವಾಗಿ ಹೇಳೋದಾದ್ರೆ?
ಅಂದ್ರೆ ದೇವರ ಜೊತೆ ನೇರವಾದ ವೈಯಕ್ತಿಕ ಸಂಬಂಧ ಬೆಳೆಸ್ಕೊಳ್ಳೋದು. ಕೇವಲ ಪೂಜೆ, ಪ್ರಾರ್ಥನೆ ಅಲ್ಲ.
ಓಕೆ.
ದೈನಂದಿನ ಜೀವನದಲ್ಲಿ, ಅದರಲ್ಲೂ ಬಡವರ ಸೇವೆಯಲ್ಲಿ ದೇವರನ್ನ ಕಾಣೋದು, ಮತ್ತೆ ನಮ್ಮ ಜೀವನದಲ್ಲಿ ಏನೇ ನಡೆದರೂ ಅದು ದೇವರ ಇಚ್ಛೆ ಅಂತ ಸ್ವೀಕರಿಸೋದು.
ಹ್ಮ್ ಇದು ಅವರ ಮುಂದಿನ ಕೆಲಸಗಳಿಗೆ ಒಂದ್ ರೀತಿಯಲ್ಲಿ ದಾರಿ ಮಾಡಿಕೊಟ್ಟ ಹಾಗೆ ಕಾಣುತ್ತೆ.
ಹೌದು, ಖಂಡಿತ ಒಂದು ಬುನಾದಿ ಹಾಕಿಕೊಟ್ಟಿತು.
ಫ್ರಾನ್ಸ್ಗೆ ಬಂದ ಮೇಲೆ ಅವರ ಮೊದಲ ಕೆಲಸಗಳು ಹೇಗಿದ್ವು?
ಪ್ಯಾರಿಸ್ನಲ್ಲಿ ಮೊದಲು ರಾಣಿ ಮಾರ್ಗರೆಟ್ಗೆ ಆಪ್ತ ಸಲಹೆಗಾರರಾಗಿ ಕೆಲಸ ಮಾಡಿದ್ರು. ಅವರ ದಾನಧರ್ಮದ ಕೆಲಸಗಳನ್ನು ನೋಡ್ಕೊಳ್ಳೋದು.
ಓ, ಅಂದ್ರೆ ಶ್ರೀಮಂತರ ಸಂಪರ್ಕ ಬಂತು.
ಹೌದು, ಆಗ್ಲೇ ಅವ್ರಿಗೆ ಗೊತ್ತಾಗಿರ್ಬೋದು, ಶ್ರೀಮಂತರತ್ರ ಕೊಡೋ ಮನಸ್ಸಿದೆ, ದುಡ್ಡಿದೆ, ಆದ್ರೆ ಅದು ಸರಿಯಾಗಿ ಬಡವರಿಗೆ ತಲುಪೋಕೆ ಒಂದು ಸಿಸ್ಟಮ್ ಬೇಕು ಅಂತ.
ಸರಿ ಸರಿ.
ಆಮೇಲೆ ಫ್ರಾನ್ಸ್ನ ದೊಡ್ಡ ಶ್ರೀಮಂತ ಕುಟುಂಬ, ಗೋಂಡಿ ಕುಟುಂಬ ಅಂತ, ಅವರ ಮನೆಗೆ ಆಪ್ತ ಯಾಜಕರಾಗಿ, ಮಕ್ಕಳ ಟೀಚರ್ ಆಗಿ ಹೋದ್ರು.
ಓಕೆ.
ಈ ಗೋಂಡಿ ಕುಟುಂಬದವರು ಫ್ರಾನ್ಸ್ನ ನೌಕಾಪಡೆಯ ಯುದ್ಧ ನೌಕೆಗಳ ಉಸ್ತುವಾರಿ ಕೂಡ ನೋಡ್ಕೊಡ್ತಿದ್ರು.
ಶ್ರೀಮಂತರ ಮನೆಯಲ್ಲಿದ್ರೂ ಅವರ ಗಮನ ಬಡವರ ಕಡೆ ಹೇಗ್ ಹೋಯ್ತು?
ಆ ಗೋಂಡಿ ಕುಟುಂಬಕ್ಕೆ ದೊಡ್ಡ ದೊಡ್ಡ ಎಸ್ಟೇಟ್ಗಳಿದ್ದು, ಅಲ್ಲಿ ಕೆಲಸ ಮಾಡೋ ರೈತರು, ಕೂಲಿಗಳಿದ್ರಲ್ಲ, ಅವರಿಗೆ ಆಧ್ಯಾತ್ಮಿಕವಾಗಿ ಮಾರ್ಗದರ್ಶನ ಇರಲಿಲ್ಲ.
ಹ್ಮ್
ಪಾಪ ನಿವೇದನೆ ಕೇಳೋಕೆ, ಧರ್ಮೋಪದೇಶ ಕೊಡೋಕೆ ಪಾದ್ರಿಗಳು ಹಳ್ಳಿ ಕಡೆ ಬರ್ತಿರ್ಲಿಲ್ಲ.
ಓ, ಆ ಕಾಲದಲ್ಲಿ ಹಾಗೆ ಇತ್ತಾ?
ಹೌದು. ವಿನ್ಸೆಂಟ್ ಈ ಗ್ರಾಮೀಣ ಬಡವರ ಕಡೆ ಗಮನ ಹರಿಸಿದ್ರು. ಅವರಿಗೆ ಧರ್ಮೋಪದೇಶ ಮಾಡಿದ್ರು. ಅವರ ಒಂದು ಪ್ರವಚನ ಎಷ್ಟು ಪ್ರಭಾವ ಬೀರಿತಂದ್ರೆ ಅದು ದೊಡ್ಡ ಬದಲಾವಣೆಗೆ ಕಾರಣವಾಯಿತು.
ಗೋಂಡಿ ಕುಟುಂಬದ ಸಂಪರ್ಕದಿಂದ ಬೇರೆ ಏನ್ ಅನುಕೂಲ ಆಯ್ತು?
ಆ ಯುದ್ಧ ನೌಕೆಗಳಲ್ಲಿ ಹುಟ್ಟಾಕೋ ಶಿಕ್ಷೆ ಅನುಭವಿಸ್ತಿದ್ದ ಕೈದಿಗಳಿದರಲ್ಲ,
ಹೌದು, ಗ್ಯಾಲಿ ಸ್ಲೇವ್ಸ್ ಅಂತಾರಲ್ಲ.
ಅದೇ, ಅವರ ಸ್ಥಿತಿ ತುಂಬಾ ಶೋಚನೀಯವಾಗಿತ್ತು. ವಿನ್ಸೆಂಟ್ ಅದನ್ನ ನೋಡಿದ್ರು. ಅವರಿಗೆ ಆಧ್ಯಾತ್ಮಿಕವಾಗಿ ಧೈರ್ಯ ಹೇಳೋದ್ರ ಜೊತೆಗೆ ಅವರ ಸ್ಥಿತಿ ಸುಧಾರಿಸೋಕೆ ಪ್ರಯತ್ನ ಪಟ್ರು.
ಹ್ಮ್
ಒಂದು ಕನ್ನಡ ಮೂಲದ ಪ್ರಕಾರ ರಾಜ ಹದ್ಮೂರನೇ ಲೂಯಿ ಇವರ ಕೆಲಸ ನೋಡಿ ಇವ್ರನ್ನ ಸೈನ್ಯದ ಆಧ್ಯಾತ್ಮಿಕ ಮುಖ್ಯಸ್ಥರಾಗಿ ನೇಮಿಸಿದ್ರು ಅಂತಾನೂ ಇದೆ.
ಓ, ಹಾಗಾ?
ಸೈನಿಕರಿಗೆ ಬೋಧನೆ, ಬಡವರಿಗೆ ಆಸ್ಪತ್ರೆ, ಹೀಗೆಲ್ಲ ಮಾಡಿದ್ರು ಅಂತ.
ಹೀಗೆ ಬೇರೆ ಬೇರೆ ವರ್ಗದ ಜನರ ಜೊತೆ ಕೆಲಸ ಮಾಡಿದ್ಮೇಲೆ ಅವ್ರಿಗೇನನ್ಸ್ತು?
ಮುಖ್ಯವಾಗಿ ಒಂದಂತೂ ಸ್ಪಷ್ಟವಾಯ್ತು, ಬಡವರ ಸೇವೆ ಮಾಡೋಕೆ ಬರೀ ಕರುಣೆ ಇದ್ರೆ ಸಾಲದು.
ನಿಜ.
ಅದಕ್ಕೆ ಬದ್ಧತೆ ಇರೋ, ತರಬೇತಿ ಪಡೆದ ಜನ ಬೇಕು. ವಿಶೇಷವಾಗಿ ಪಾದ್ರಿಗಳು. ಹಳ್ಳಿಗಳಲ್ಲಿ ಸಾಮಾನ್ಯರ ಮಧ್ಯೆ ಕೆಲಸ ಮಾಡೋ ಪಾದ್ರಿಗಳ ಕೊರತೆ ತುಂಬಾನೇ ಇದೆ ಅಂತ ಗೊತ್ತಾಯ್ತು.
ಈ ಅರಿವು ಬಂದ ಮೇಲೇನೆ ಅವರು ಸಂಸ್ಥೆಗಳನ್ನ ಕಟ್ಟೋಕ್ ಶುರು ಮಾಡಿದ್ದು ಅಲ್ವಾ?
ಖಂಡಿತವಾಗಿ. ಅದೇ ಕಾರಣಕ್ಕೆ ಹದಿನಾರು ನೂರ ಇಪ್ಪತ್ತೈದರಲ್ಲಿ ಕಾಂಗ್ರಿಗೇಷನ್ ಆಫ್ the missions ಅಂತ ಒಂದು ಪಾದ್ರಿಗಳ ಸಭೆ ಸ್ಥಾಪಿಸಿದ್ರು.
ಇದರ ಉದ್ದೇಶ?
ಮುಖ್ಯವಾಗಿ ಗ್ರಾಮೀಣ ಬಡವರಿಗೆ ಧರ್ಮೋಪದೇಶ ಮಾಡೋದು, ಅವರಿಗೆ ಆಧ್ಯಾತ್ಮಿಕ ಸಹಾಯ ಮಾಡೋದು, ಜೊತೆಗೆ ಪಾದ್ರಿಯಾಗಬೇಕು ಅನ್ನೋರಿಗೆ ಒಳ್ಳೆ ಟ್ರೈನಿಂಗ್ ಕೊಡೋದು, ಸೆಮಿನಾರಿಗಳನ್ನು ನಡೆಸೋದು.
ಹ್ಮ್.
ಇವರನ್ನು ಮುಂದೆ ವಿನ್ಸೆಂಟಿಯನ್ಸ್ ಅಂತ ಕರೆದರು, ಅಥವಾ ಲ್ಯಾಜರಿಸ್ಟ್ಸ್ ಅಂತನೂ ಹೇಳ್ತಾರೆ.
ಈ ಸಂಸ್ಥೆ ಯಶಸ್ಸು ಖಂಡಿತ.
ಓಹ್, ತುಂಬಾ. ವಿನ್ಸೆಂಟ್ ಸಾಯೋ ಹೊತ್ತಿಗೆ ಫ್ರಾನ್ಸ್ನಲ್ಲಿ ಹನ್ನೆರಡು ಸೆಮಿನಾರಿಗಳನ್ನು ಇವರು ನಡೆಸ್ತಿದ್ರು. ಆಮೇಲೆ ಫ್ರಾನ್ಸ್ನ ಮೂರನೇ ಒಂದು ಭಾಗ ಸೆಮಿನಾರಿಗಳು ಇವ್ರ ಕೈಯಲ್ಲೇ ಇದ್ದು ಅಂದ್ರೆ ನೋಡಿ.
ದೊಡ್ಡ ಸಾಧನೆ. ಇದು ಪಾದ್ರಿಗಳ ವಿಷಯವಾಯ್ತು. ಇನ್ನು ನೇರವಾಗಿ ಬಡವರಿಗೆ, ರೋಗಿಗಳಿಗೆ ದೈಹಿಕ ಸಹಾಯ ಮಾಡೋದು, ಅದರ ಬಗ್ಗೆ?
ಅದಕ್ಕೂ ವ್ಯವಸ್ಥೆ ಮಾಡಿದ್ರು. ಇಲ್ಲಿ ಅವರ ಆರ್ಗನೈಸಿಂಗ್ ಸ್ಕಿಲ್ ಕಾಣಿಸ್ತೆ. ಅವರು ಮಹಿಳೆಯರನ್ನ ಇದರಲ್ಲಿ ತೊಡಗಿಸ್ಕೊಂಡ್ರು.
ಓ, ಹೇಗೆ?
ಕಾನ್ಫ್ರಟರ್ನಿಟೀಸ್ ಆಫ್ ಚಾರಿಟಿ, ಅಂದ್ರೆ ಸೇವಾರ್ಥ ಮಹಿಳೆಯರು ಅಂತ ಗುಂಪುಗಳನ್ನ ಕಟ್ಟಿದ್ರು. ಹೆಚ್ಚಾಗಿ ಶ್ರೀಮಂತ ಮಧ್ಯಮ ವರ್ಗದ ಮಹಿಳೆಯರು.
ಇವ್ರೇನ್ ಮಾಡ್ತಿದ್ರು?
ತಮ್ಮ ಫ್ರೀ ಟೈಮಲ್ಲಿ ಬಡವರ ಮನೆಗೆ ಹೋಗೋದು, ಊಟ ಕೊಡೋದು, ರೋಗಿಗಳನ್ನ ನೋಡ್ಕೊಳ್ಳೋದು, ಔಷಧಿ ಕೊಡೋದು, ಈ ಥರ.
ಆದ್ರೆ ಈ ಶ್ರೀಮಂತ ಮಹಿಳೆಯರಿಗೆ ಈ ತರ ನೇರ ಸೇವೆ ಮಾಡೋಕೆ ಕಷ್ಟ ಆಗಿರ್ಬೇಕಲ್ವಾ, ಸಮಯ ಅಥವಾ ಬೇರೆ ಕಾರಣಗಳಿಂದ?
ಹೌದು, ನೀವು ಕೇಳಿದ್ದು ಸರಿ. ಸ್ವಲ್ಪ ಸಮಯದ ನಂತರ ವಿನ್ಸೆಂಟ್ಗೆ ಮತ್ತು ಅವ್ರ ಜೊತೆ ಕೆಲಸ ಮಾಡ್ತಿದ್ದ ಸಂತ ಲೂಯಿ ಡಿ ಮ್ಯಾರಿಲ್ಯಾಕ್ ಅಂತ ಇದ್ರಲ್ಲ, ಅವ್ರಿಗಿದ್ ಗಮನಕ್ಕೆ ಬಂತು.
ಹ್ಮ್
ಶ್ರೀಮಂತ ಮಹಿಳೆಯರು ದುಡ್ಡು ಕೊಡೋಕ್ ರೆಡಿ ಇದ್ರು, ಸಲಹೆ ಕೊಡೋಕ್ ರೆಡಿ ಇದ್ರು. ಆದ್ರೆ ಪ್ರತಿದಿನ ಹೋಗಿ ಕಷ್ಟದ ಕೆಲಸ, ಅಂದ್ರೆ ಈಗ ಗಾಯ ತೊಳೆಯೋದು, ಹಾಸಿಗೆ ಹಿಡಿದವ್ರನ್ನ ನೋಡ್ಕೊಳ್ಳೋದು, ಇದಕ್ಕೆಲ್ಲ ಅವ್ರಿಗೆ ಆಗ್ತಿರ್ಲಿಲ್ಲ.
ಹಾಗೇನ್ ಮಾಡ್ತಿದ್ರು?
ಆ ಕೊರತೆ ತುಂಬೋಕೆ ಸಾವಿರದ ಆರುನೂರ ಮೂವತ್ಮೂರರಲ್ಲಿ ವಿನ್ಸೆಂಟ್ ಮತ್ತೆ ಲೂಯಿ ಡಿ ಮಾರಿಲಾಕ್ ಸೇರಿ ಡಾಟರ್ಸ್ ಆಫ್ ಚಾರಿಟಿ, ಅಂದ್ರೆ ಕರುಣೆಯ ಸಹೋದರಿಯರು ಅಂತ ಒಂದು ಕನ್ಯಾಸ್ತ್ರೀಯರ ಸಭೆ ಶುರು ಮಾಡಿದ್ರು.
ಇವ್ರು ಪೂರ್ತಿ ಸಮಯ ಇದೇ ಕೆಲ್ಸ ಮಾಡ್ತಿದ್ರಾ?
ಹೌದು, ಇವರು ಸಂಪೂರ್ಣವಾಗಿ ಬಡವರ, ರೋಗಿಗಳ ನೇರ ಸೇವೆಗಾಗಿಯೇ ಮೀಸಲಾಗಿದ್ರು.
ಇವರ ಕೆಲ್ಸ ಹೇಗಿತ್ತು? ಎಲ್ಲೆಲ್ಲಿ ಮಾಡಿದ್ರು?
ಅದು ನಿಜಕ್ಕೂ ದೊಡ್ಡ ಕ್ರಾಂತಿ. ಅವರು ಬರೀ ಆಸ್ಪತ್ರೆಗೆ ಹೋಗ್ಲಿಲ್ಲ, ಬೀದಿ ಬದಿಯ ಬಡವರಿಗೆ ಸೂಪ್ ಕಿಚನ್ ಶುರು ಮಾಡಿದ್ರು.
ಅಂದ್ರೆ ಉಚಿತ ಊಟ?
ಹೌದು, ಶಾಲೆ, ಅನಾಥಾಶ್ರಮ, ಕೈದಿಗಳ ಸೇವೆ, ವೃದ್ಧಾಶ್ರಮ, ಅಂಗವಿಕಲರ ಆರೈಕೆ, ಕುಷ್ಠರೋಗಿಗಳ ಕೇಂದ್ರಗಳು, ಹೀಗೆ ಎಲ್ಲ ಕಡೆ ಕೆಲಸ ಮಾಡಿದ್ರು.
ಹ್ಮ್
ಆಗಿನ ಕಾಲಕ್ಕೆ ಕನ್ಯಾಸ್ತ್ರೀಯರು ಕಾನ್ವೆಂಟಿಂದ ಹೊರಗೆ ಬಂದು ಬೀದಿಗಳೇ ನಮ್ಮ ಕಾರ್ಯಕ್ಷೇತ್ರ ಅಂತ ಕೆಲಸ ಮಾಡಿದ್ದು ದೊಡ್ಡ ವಿಷಯ.
ನಿಜಕ್ಕೂ ದೊಡ್ಡ ಬದಲಾವಣೆ ತಂದಿದ್ದಾರೆ. ಅಚ್ಚಾ, ವಿನ್ಸೆಂಟ್ಗೆ ತಾವೇ ಗುಲಾಮರಾಗಿದ್ದ ಅನುಭವ ಇತ್ತಲ್ವಾ?
ಹೌದು.
ಆಫ್ರಿಕಾದಲ್ಲಿದ್ದ ಬೇರೆ ಗುಲಾಮರ ಬಗ್ಗೆ ಏನಾದ್ರೂ ಮಾಡಿದ್ರಾ?
ಹೌದು, ಆ ನೋವು ಮರೆತಿರ್ಲಿಲ್ಲ. ಅವರು ತಮ್ಮ ಕಾಂಗ್ರಿಗೇಷನ್ ಆಫ್ the missions ಪಾದ್ರಿಗಳನ್ನು ಉತ್ತರ ಆಫ್ರಿಕಾಗೆ ಕಳಿಸಿದ್ರು. ಟ್ಯೂನಿಸ್, ಅಲ್ಜೀಸ್ ಈ ಕಡೆ.
ಅಲ್ಲಿ ಏನ್ ಕೆಲ್ಸ?
ಅಲ್ಲಿ ಗುಲಾಮರಾಗಿದ್ದ ಕ್ರಿಸ್ತರಿಗೆ ಧೈರ್ಯ ಹೇಳೋದು, ಅವರ ಕುಟುಂಬಕ್ಕೆ ಅವರ ಬಗ್ಗೆ ಸುದ್ದಿ ತಲುಪಿಸೋದು, ಆಮೇಲೆ ಸಾಧ್ಯವಾದ್ರೆ ಹಣ ಕೊಟ್ಟು ಬಿಡಿಸ್ಕೊಂಡು ಬರೋದು.
ಓ, ಹಣ ಕೊಟ್ಟು ಬಿಡಿಸಿದ್ರಾ?
ಎಷ್ಟರ ಮಟ್ಟಿಗೆ ಯಶಸ್ವಿಯಾದ್ರು?
ಒಂದು ಮೂಲದ ಪ್ರಕಾರ ವಿನ್ಸೆಂಟ್ ಮತ್ತು ಅವರ ಸಂಸ್ಥೆಗಳು ಸೇರಿ ಆ ಕಾಲಕ್ಕೆ ದೊಡ್ಡ ಮೊತ್ತದ ಹಣ ಖರ್ಚು ಮಾಡಿ ಸುಮಾರು ಸಾವಿರದ ಎರಡು ನೂರಕ್ಕೂ ಹೆಚ್ಚು ಗುಲಾಮರನ್ನು ಬಿಡಿಸಿದ್ರಂತೆ.
ಸಾವಿರದ ಇನ್ನೂರು ಜನ! ಅದ್ಭುತ!
ಹೌದು, ಇದು ಅವರ ಕೆಲಸದ ಇನ್ನೊಂದು ಮುಖ್ಯವಾದ ಭಾಗ.
ಇಷ್ಟೆಲ್ಲ ಮಾಡೋಕೆ ಶಕ್ತಿ ಎಲ್ಲಿಂದ ಬಂತು? ಅವರ ವ್ಯಕ್ತಿತ್ವ ಹೇಗಿತ್ತು?
ಮೊದಲನೇದು, ಅವರಲ್ಲಿ ಕೇವಲ ಕನಿಕರ ಇರಲಿಲ್ಲ, ಅದು ಕ್ರಿಯಾಶೀಲ ಕನಿಕರವಾಗಿತ್ತು, ಪ್ರಾಕ್ಟಿಕಲ್ ಕಂಪ್ಯಾಷನ್.
ಸರಿ.
ಎರಡನೇದು ಅವರ ಸಂಘಟನಾ ಶಕ್ತಿ, ಅದು ಅಸಾಧಾರಣವಾಗಿತ್ತು. ಬೇರೆ ಬೇರೆ ವರ್ಗದ ಜನರನ್ನು ಒಟ್ಟಿಗೆ ತಂದು ಒಂದು ಉದ್ದೇಶಕ್ಕಾಗಿ ಕೆಲಸ ಮಾಡಿಸೋ ಕಲೆ ಅವರಲ್ಲಿತ್ತು.
ಹ್ಮ್ ಕೇವಲ ಸ್ಫೂರ್ತಿಯಲ್ಲ, ಒಂದು ಸಿಸ್ಟಮ್ ಕಟ್ಟಿದ್ರು.
ನಿಖರವಾಗಿ.
ಅವರ ಮಾತುಗಳೇನಾದ್ರೂ ಇದೆಯಾ ನಮಗೆ ಸ್ಫೂರ್ತಿ ಕೊಡುವಂತಹದ್ದು?
ಅವರ ಒಂದು ಮಾತು ಫೇಮಸ್ ಆಗಿದೆ, ಬಡವರನ್ನು ಪ್ರೀತಿಸುವವರು ಭಯವಿಲ್ಲದೆ ಸಾವನ್ನು ಎದುರಿಸಬಲ್ಲರು ಅಂತ.
ಹ್ಮ್
ಇನ್ನೊಂದೆಡೆ ಹೇಳ್ತಾರೆ, ದೇವರ ಮೇಲೆ ನಮಗೆ ನಿಜವಾದ ಪ್ರೀತಿ ಇದ್ರೆ ಅದು ನಮ್ಮ ಕೈಗಳನ್ನು ಮೊದಲು ಬಡವರ ಸೇವೆಗೆ ಚಾಚುವಂತೆ ಮಾಡ್ತದೆ ಅಂತ.
ಅಂದ್ರೆ ಆಧ್ಯಾತ್ಮಿಕತೆ ಮತ್ತು ಸೇವೆ ಎರಡೂ ಒಂದೇ ಅಂತ.
ಹೌದು, ಬೇರೆ ಬೇರೆ ಅಲ್ಲ.
ಅವರ ಈ ಕೆಲ್ಸಗಳೆಲ್ಲ ಅವರ ನಂತರವೂ ಮುಂದುವರೆದ್ವಾ?
ಖಂಡಿತ. ಸಾವಿರದ ಆರುನೂರ ಅರವತ್ತರಲ್ಲಿ ಅವರು ತೀರ್ಕೊಂಡಾಗ ಅವರು ಶುರು ಮಾಡಿದ ಸಂಸ್ಥೆಗಳೆಲ್ಲ ಗಟ್ಟಿಯಾಗಿ ನಿಂತಿದ್ವು, ಬೆಳೀತಿದ್ವು.
ಹ್ಮ್
ಅವರ ಪ್ರಭಾವ ಅಲ್ಲಿಗೆ ನಿಲ್ಲಿಲ್ಲ.
ಆಮೇಲೂ ಮುಂದುವರಿತಾ ಹೇಗೆ?
ಹೌದು, ಸುಮಾರು ನೂರ ಎಪ್ಪತ್ತು ವರ್ಷಗಳ ನಂತರ ಸಾವಿರದ ಎಂಟುನೂರ ಮೂವತ್ತ ಮೂರರಲ್ಲಿ ಫ್ರೆಡ್ರಿಕ್ ಓಝೋನಮ್ ಅಂತ ಒಬ್ಬ ಯುವಕ ವಿನ್ಸೆಂಟ್ರಿಂದ ಸ್ಫೂರ್ತಿ ಪಡೆದು ಸಂತ ವಿನ್ಸೆಂಟ್ ಡಿ ಪಾಲ್ ಸೊಸೈಟಿ ಎಸ್ಎಸ್ವಿಪಿ ಅಂತ ಶುರು ಮಾಡಿದ್ರು.
ಓ, ಇದು ಸಾಮಾನ್ಯ ಜನರ ಸಂಘಟನೆಯಾ?
ಹೌದು, ಪಾದ್ರಿಗಳಲ್ಲದ ಸಾಮಾನ್ಯ ಜನರ ಸಂಘಟನೆ. ಇವತ್ತು ಇದು ಜಗತ್ತಿನಾದ್ಯಂತ ಲಕ್ಷಾಂತರ ಸದಸ್ಯರನ್ನು ಹೊಂದಿದೆ. ನೇರವಾಗಿ ಬಡವರಿಗೆ ಸಹಾಯ ಮಾಡುವ ದೊಡ್ಡ ಸ್ವಯಂ ಸೇವಾ ಸಂಸ್ಥೆಗಳಲ್ಲಿ ಒಂದು.
ಓ, ಅವರ ಪರಂಪರೆ ಹೀಗೆ ಮುಂದುವರೆದಿದೆ.
ಹೌದು. ಆಮೇಲೆ ಚರ್ಚ್ ಅವರನ್ನ ಸಂತರೆಂದು ಘೋಷಿಸಿತು. ಆಸ್ಪತ್ರೆ, ದಾನಧರ್ಮ, ಕೈದಿಗಳು, ಬಡವರು, ಹೀಗೆ ಹಲವು ಕ್ಷೇತ್ರಗಳಿಗೆ ಅವರೇ ಪೋಷಕ ಸಂತ.
ಪೋಷಕ ಸಂತ ಅಂದ್ರೆ?
ಅಂದ್ರೆ ಆಯಾ ಕ್ಷೇತ್ರದಲ್ಲಿ ಕೆಲಸ ಮಾಡುವವರು ಇವರನ್ನು ತಮ್ಮ ಮಾದರಿ, ಸ್ಫೂರ್ತಿ ಮತ್ತು ದೇವರ ಹತ್ತಿರ ತಮಗಾಗಿ ಪ್ರಾರ್ಥಿಸುವರು ಅಂತ ನಂಬುತ್ತಾರೆ. ಪೋಪ್ ಹದಿಮೂರನೇ ಲಿಯೋ ಅವರಂತೂ ಎಲ್ಲ ದತ್ತಿ ಸಂಸ್ಥೆಗಳ ಪಾಲಕ ಅಂತಾನೆ ಕರೆದರು.
ಹಾಗಾದ್ರೆ ಒಟ್ಟಾರೆಯಾಗಿ ವಿನ್ಸೆಂಟ್ ಡಿ ಪಾಲ್ ಅವರ ಜೀವನದಿಂದ ನಾವು ಕಲಿಬೇಕಾದ ಮುಖ್ಯ ಪಾಠಗಳೇನು?
ಮುಖ್ಯವಾಗಿ ಮೂರು ವಿಷಯಗಳು. ಒಂದು, ಒಬ್ಬ ವ್ಯಕ್ತಿಯ ಜೀವನದಲ್ಲಿ, ಅದರಲ್ಲೂ ಕಷ್ಟದ ಅನುಭವದಿಂದ ಎಂತಹ ದೊಡ್ಡ ಬದಲಾವಣೆ ಬರಬಹುದು.
ಹೌದು.
ಎರಡು, ಕರುಣೆ ಅನ್ನೋದು ಬರೀ ಭಾವನೆ ಆಗಿರಬಾರದು, ಅದನ್ನ ಕಾರ್ಯರೂಪಕ್ಕೆ ತರಲು ಯೋಜನೆ, ಸಂಘಟನೆ ಬೇಕು.
ಹ್ಮ್
ಮೂರು, ಒಬ್ಬ ವ್ಯಕ್ತಿಯ ಬದ್ಧತೆ ಇದ್ರೆ ಅದು ಶತಮಾನಗಳ ಕಾಲ ಉಳಿಯುವ, ಲಕ್ಷಾಂತರ ಜನರ ಬದುಕನ್ನು ಬದಲಾಯಿಸುವ ಶಕ್ತಿಯನ್ನು ಹೊಂದಿದೆ.
ಖಂಡಿತ. ಅವರ ಜೀವನ ನಮ್ಗೆಲ್ಲ ಒಂದು ಸವಾಲು ಕೂಡ. ನಮ್ಮ ಸುತ್ತ ಕಷ್ಟದಲ್ಲಿರುವರನ್ನು ನೋಡಿದಾಗ ಸುಮ್ನೆ ಕನಿಕರಪಟ್ಟು ಕೂರುವ ಬದಲು ಏನಾದ್ರೂ ಮಾಡಬೇಕು ಅನ್ನೋದು.
ಹೌದು, ಆ ಕ್ರಿಯಾಶೀಲತೆ ಮುಖ್ಯ.
ವಿನ್ಸೆಂಟ್ರಂತೆ ನಮ್ಮಲ್ಲಿ ಇರೋದನ್ನ, ನಮ್ಮ ಸಮಯ, ನಮ್ಮ ಶಕ್ತಿ, ಇದನ್ನೆಲ್ಲ ಹೇಗೆ ಸಂಘಟಿಸಿ ಸಹಾಯ ಮಾಡಬಹುದು ಅಂತ ಯೋಚಿಸಬೇಕು.
ಹೌದು.
ಕೊನೆಯದಾಗಿ ಕೇಳುಗರು ಯೋಚಿಸ್ಲಿಕ್ಕೆ ಒಂದು ವಿಷಯವನ್ನ ಬಿಡೋಣ.
ಹೇಳಿ.
ವಿನ್ಸೆಂಟ್ರ ಜೀವನ ಕೇವಲ ಸೇವೆ, ಸಂಘಟನೆ ಅಷ್ಟೇ ಅಲ್ಲ, ಅದು ಕೆಲವು ಕಠಿಣ ಸತ್ಯಗಳನ್ನ ಎದುರಿಸುವುದಾಗಿತ್ತು.
ಉದಾಹರಣೆಗೆ?
ತಮ್ಮದೇ ಬಡತನದ ಬಗ್ಗೆ ಇದ್ದ ನಾಚಿಕೆಯನ್ನ ಅವರು ಒಪ್ಕೊಂಡ್ರು. ಗುಲಾಮಗಿರಿಯ ಕ್ರೌರ್ಯವನ್ನು ಅನುಭವಿಸಿದ್ರು. ಆಗಿನ ವ್ಯವಸ್ಥೆಯಲ್ಲಿದ್ದ ಕೊರತೆಗಳನ್ನ, ಅಂದ್ರೆ ಪಾದ್ರಿಗರ ಟ್ರೈನಿಂಗ್ ಸರಿ ಇರಲಿಲ್ಲ ಅನ್ನೋದನ್ನ ಗುರುತಿಸಿ ಸರಿಪಡಿಸಲು ನಿಂತರು.
ಹೌದು, ಸುಲಭವಾಗಿರ್ಲಿಲ್ಲ ಅದು.
ಹಾಗೆಯೇ ಇವತ್ತು ನಾವು ನಿಜವಾಗಿಯೂ ಸಮಾಜದ ಅಂಚಿನಲ್ಲಿರುವರ ಸೇವೆ ಮಾಡಬೇಕು ಅಂದ್ರೆ, ಬರೀ ಹಣ ಸಹಾಯ ಅಥವಾ ಆಗೊಮ್ಮೆ ಈಗೊಮ್ಮೆ ಮಾಡುವ ಸೇವೆ ದಾಟಿ ನಾವು ಯಾವ ಕಠಿಣ ಸತ್ಯಗಳನ್ನ ಎದುರಿಸಬೇಕು?
ಹ್ಮ್, ಒಳ್ಳೆ ಪ್ರಶ್ನೆ.
ಅದು ನಮ್ಮಲ್ಲಿರುವ ಪೂರ್ವಾಗ್ರಹಗಳ, ಸಮಾಜದ ಅನ್ಯಾಯದ ವ್ಯವಸ್ಥೆಗಳ, ಅಥವಾ ನಮ್ಮ ಕಂಫರ್ಟ್ ಝೋನಿಂದ ಹೊರಗೆ ಬರೋಕೆ ಇರೋ ಹಿಂಜರಿಕೆಯ? ವಿನ್ಸೆಂಟ್ರಂತೆ ಈ ಸತ್ಯಗಳನ್ನ ಪ್ರಾಮಾಣಿಕವಾಗಿ ಎದುರಿಸಿ ಕೆಲಸ ಮಾಡೋದು ಹೇಗೆ?
ಬಹುಶಃ ಈ ಪ್ರಶ್ನೆಯೊಂದಿಗೆ ನಾವು ಇವತ್ತಿನ ಚರ್ಚೆಯನ್ನು ಮುಗಿಸಬಹುದು. ಯೋಚಿಸಲು ಇದು ಒಳ್ಳೆಯ ವಿಷಯ.